ಶ್ರೀನಿವಾಸಪುರದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತು ದಿನ ನಾನು ಪರವಾಗಿ ನಿಲ್ತಾ ಇದ್ದಾರೆ ನಮ್ಮ ಸಮುದಾಯದವರು ನನ್ನ ಸಮುದಾಯದವ್ರ ಜೊತೆಗೆ ಬೇ ಸಣ್ಣ ಸಣ್ಣ ಸಮುದಾಯಗಳು ಸಹ ನನ್ನ ಪರವಾಗಿ ನಿಲ್ತಾ ಇದ್ದಾವೆ ಇದೆಲ್ಲ ಅರ್ಥ ಮಾಡ್ಕೋಬೇಕು ಆಮೇಲೆ ಇನ್ನೊಂದು ಏನಾಗ್ತದೆ ಅಂತಂದರೆ ನಾವು ನೀವು ಯಾವ ಥರ ಮನಸ್ಥಿತಿಯವರು ಅಂತಂದರೆ ನನ್ನ ಏಳಿಗೆ ನಾನು ನೀವು ಸಹಿಸೋದಿಲ್ಲ ನೀವು ಅನಿಲ್ ಕುಮಾರ್ ಅವರೇ ಮೊದಲ ಒಂದು ಸಮಾವೇಶ ಆಗ್ತದೆ ಮಾಲೂರಲ್ಲಿ ಮಾನ್ಯ ನಂಜೇಗೌಡರು ಗೆದ್ದಾದ ಮೇಲೆ ಇಲ್ಲಿ ವಿಶ್ವನಾಥ ಚೌಟ್ರಲ್ಲಿ ಒಂದು ಸಭೆ ಆಗ್ತದೆ ಅರ್ಥ ಆಯ್ತಾ ನಾವೆಲ್ಲ ಖುಷಿ ಸಂಭ್ರಮದಿಂದ ನಾವು ಗೆದ್ದಿರೋದು ಅವ್ರು ಮುನ್ನೂರು ಓಟಿಂದ ಗೆದ್ದಿದ್ದಾರೋ ಇಲ್ಲ ಸಾವಿರ ಓಟ್ ಅಂದ ಗೆದ್ದಿದ್ದಾರಲ್ಲ ಗೆದ್ದಿದ್ರಲ್ಲ ಖುಷಿ ನೀವೇನು ಮಾಡ್ತೀರಿ ಅಂತಂದರೆ ಇದು ವಿರೋಚಿತ ನಾನು ವಿರೋಚಿತ ಗೆಲ್ಲುವಂತ ನಾನು ಹೇಳಿದ್ರೆ ಆಯಿತಾ ನೀವೇನು ಮಾಡ್ತೀರ ಅಂತಂದರೆ ತುಂಬ ಹೀನಾಯವಾದಂಥ ಮುನ್ನಡೆಯನ್ನು ಮಾತು ಹೇಳ್ತೀರಿ ನೀವು ಅನಿಲ್ ಕುಮಾರವರೇ ಅದೇನಾಗ್ತದೆ ಅಂತ ನಮ್ಮ ಎಮ್ ಎಲ್ ಎ ಅವರು ಅಷ್ಟೇ ಪಾಪ ಅವ್ರಿಗೇನಾಗ್ತದೆ ಅಂತಂದರೆ ಅವ್ರ ಬೇಸರ ಆಯಿತು ಅನ್ನೋ ಕಾರಣಕ್ಕೆ ನಮ್ಮ ಬಗ್ಗೆ ಎಲ್ಲನೂ ಅವರು ಬೇಸರ ಬಿದ್ಕೊತಾರೆ ಈ ಥರದ್ದೆಲ್ಲ ತಂದಿಗೆ ತಮಾಷೆ ನೋಡ್ತೀರಿ ನೀವೆಲ್ಲ ಇವತ್ತೇನಾದರೂ ನಾವು ನಂಜೇಗೌಡರು ಸುಮಾರು ಒಂದು ಎಂಟೊಂಬತ್ತು ವರ್ಷಗಳಿಂದ ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ ಕಟ್ಟೋ ನಿಟ್ಟಿನಲ್ಲಿ ಎಮ್ ಎಲ್ ಎ ಅವರೇ ಆಗಿದ್ದಾರೆ ಕಾಂಗ್ರೆಸ್ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ಶ್ರಮ ವಹಿಸಿ ಇಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ತಂದಿದ್ವಿ ಕಾಂಗ್ರೆಸ್ ನಂಜೇಗೌಡ್ರು ನಾನು ಇದಕ್ಕೆ ಮಧ್ಯದಲ್ಲೇ ಉಳಿಯಿಂದ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ನಾನು ಎಮ್ ಎಲ್ ಎ ನಮ್ಮ ನಂಜ ಆಮೇಲೆ ನಂಜೇಗೌಡರು ನಮ್ಮ ಸಂಬಂಧ ಆಗಿರ್ತದಂತಂದರೆ ಅವ್ರಿರೋವರೆಗೂ ಆಯಿತಾ ಮಲ್ಲೂರು ತಾಲೂಕಲ್ಲಿ ನಾನು ಇರೋವರೆಗೂ ನಾವಿಬ್ಬರು ಒಟ್ಟಾಗೆ ಇರ್ತೀವಿ ನಮ್ಮನೇನು ಬೇರ್ಪಡೆ ಮಾಡೋ ಬೇರ್ಪಡಿಸೋಕ್ಕೆ ನೀವು ಹೋಗ್ಬೇಡಿ ಅನಿಲ್ ಕುಮಾರ್ ಅವರೇ ಅದು ಆಗೋದಿಲ್ಲ ಅದು ಹೌದು ನೋಡಿ ಅವರು ಮಾಡಿರೋಂಥ ಪಕ್ಷ ವಿರೋಧಿ ಚಟುವಟಿಕೆಗಳು ಆಯಿತಾ ಇವಾಗ ಅದೆಲ್ಲ ಜನ ಮರ್ತೋಗ್ಬಿಟ್ಟಿದ್ದಾರೆ ಯಾಕೆ ಅಂತಂದರೆ ಅದನ್ನ ಮಾತಾಡೋ ಕೂತ್ಕೊಂಡು ನಾನು ಮಾತಾಡ್ಬೋದು ಯಾವಾಗಲೋ ಮಾತಾಡ್ಬೋದಿತ್ತು ಇದು ನಾನು ಮಾತಾಡೋದಲ್ಲ ಇಡೀ ಜನನೇ ಹೇಳ್ತಾ ಇದ್ದಾರೆ ಕೋಲಾರ ಜಿಲ್ಲೆ ಜನನೇ ಹೇಳ್ತಾ ಇದ್ದಾರೆ ಆಯ್ತಾ ಇವ್ರಂತ ರಿಂಗ್ ಮಾಸ್ಟರ್ ಇದ್ದಂಗೆ ನಮ್ಮ ಅನಿಲ್ ಕುಮಾರ್ ಅದು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅದು ಹೇಗೆ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅಂತಂದರೆ ಅವ್ರು ಏನೇನು ಕೆಲಸಗಳಾಗಬೇಕು ಅಂಥವ್ರು ಅದು ಹೊಗಳಿ ಹಾಡು ಹೊಗಳ್ಬಿಡ್ತಾರೆ ನಜೀರ್ ಬಿಡ್ತಾರೆ ಹೊಗಳ್ಬಿಡ್ತಾರೆ ನಂಜೇಗೌಡರು ಹೊಗಳ್ಬಿಡ್ತಾರೆ ಆಯಿತಾ ಆಮೇಲೆ ಇವ್ರನ್ನ ಕೊತ್ತೂರು ಮಂಜುನಾಥ್ ಅವ್ರನ್ನ ಹೊಗಳ್ಬಿಡ್ತಾರೆ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಹೊಗಳ್ಬಿಡ್ತಾರೆ ಅತ್ತೆ ಆಯ್ತಾ ಅವ್ರ ಕಡೆಯಿಂದ ಏನು ಕೆಲಸಗಳಾಗಬೇಕು ಎಲ್ಲೆಲ್ಲಿ ವಿಶ್ವಾಸವಾಗಿರಬೇಕು ಅನ್ನೋ ಕಡೆ ಅವ್ರನ್ನ ಹಾಡು ಹೊಗಳ್ಬಿಡ್ತಾರೆ ಭಾಷಣಗಳಲ್ಲಿ ಹಾಗೆಯೇ ನಮ್ಮನ್ನು ಎಲ್ಲಿ ಕೇರ್ ಕೂಡ ಮಾಡೋದಿಲ್ಲ ಆಯ್ತಾ ನಮ್ದು ಏನು ಕಾಂಟ್ರಿಬ್ಯೂಷನ್ ಇರೋದಿಲ್ಲ ಇರೋ ಇರೋದಿಲ್ವ ನಮ್ಮ ಬಗ್ಗೆ ಅವ್ರು ಮಾತಾಡದೇ ಇಲ್ಲ ಆಮೇಲೆ ಇನ್ನೊಂದು ಏನಂತ ಆ ಚಾಕಚಕ್ಯತೆ ಇದೆ ಭಾಷಣಗಳಲ್ಲಿ ಆಮೇಲೆ ಮೊನ್ನೆಲ್ಲ ಮಾತಾಡಿದ್ದು ಭಾಷಣ ಎಲ್ಲಾನು ಅವ್ರು ಅಷ್ಟು ಹೇಳ್ತಾರಲ್ಲ ಅವ್ರಿಗೆ ನಮ್ಮ ಮೇಲೆ ವಿಶ್ವಾಸ ಎದ್ದಿದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇದ್ದಿದ್ದರೆ ಇಡೀ ಒಂದು ಅವರು ವಿಷಪೂರಿತ ಭಾಷಣನೇ ಮಾಡಿದ್ದು ಅವರು ನನ್ನನ್ನು ಟಾರ್ಗೆಟ್ ಇಟ್ಕೊಂಡೆ ಅವ್ರು ಮಾತಾಡಿದ್ದು ಅರ್ಥ ಆಯಿತಾ ಅದು ಬಿಟ್ಟರೆ ಬೇರೆ ಏನು ಒಳ್ಳೇದು ಏನು ಅವರಿಗೆ ಇನ್ನೊಂದು ನೆನಪು ಜಿಲ್ಲಾ ಅಧ್ಯಕ್ಷರು ಅಂತಂದ್ರೆ ಅವ್ರಿಗೆ ಏನೋ ತಿಳ್ಕೊಬಿಡಿದ್ರೆ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತಂದರೆ ನಾನಲ್ಲ ಇಂಡಿವಿಜುವಲ್ ಲಕ್ಷ್ಮೀನಾರಾಯಣ ಅಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ ಇವತ್ತಿನ ದಿನ ಆಯ್ತಾ ನನ್ನ ಬಗ್ಗೆ ಇವರು ಪ್ರೇರಣೆ ಕೊಡ್ತಾರೆ ಅಂತಂದ್ರೆ ಈ ದೌರ್ಜನ್ಯಗಳಿಗೆ ಇದನ್ನು ನಾನು ಸಹಿಸೋದೇ ಇಲ್ಲ ಆಮೇಲೆ ಇವರೆಲ್ಲ ಅಂದ್ಕೊಂಡಿರ್ಬೋದು ಇವರಿಂದ ಏನೋ ಆಗೋಬಿಡ್ತದೆ ಹೇಳ್ಬಿಟ್ಟು ಏನೂ ಆಗೋದಿಲ್ಲ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ ನಾವು ಪಕ್ಷ ನೀನು ಬಲಿಷ್ಠವಾಗಿ ಕರ್ತೀವಿ ನಾವು ಮತ್ತೆ ಅಧಿಕಾರ ತರ್ತೀವಿ ಕೋಲಾರ ಜಿಲ್ಲೆಯಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ನಾಲ್ಕು ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಗೆಲ್ಸಿದ್ದೀವಿ ಅಲ್ವಾ ಇದೆಲ್ಲ ಕಾಂಟ್ರಿಬ್ಯೂಷನ್ ನಮ್ಮದು ಒಂದು ಮಾತು ಹೇಳಿದಿರ ನೀವು ಯಾವುದೇ ಸಮಾರಂಭಗಳನ್ನು ಸಣ್ಣ ಕೃತಜ್ಞತೆ ಸಲ್ಲಿಸಿದ್ರ ನೀವು ನನಗೆ ಹಾಗೆಯೇ ಮೊನ್ನೆ ಎಲ್ಲ ಪುರಸಭಾ ಎಲೆಕ್ಷನ್ಸ್ ಎರಡನೇ ಅವಧಿಗೆ ಎರಡು ನಗರಸಭೆ ಮತ್ತು ನಾಲ್ಕು ಪುರಸಭೆ ಎಲೆಕ್ಷನ್ಸು ಅಲ್ವಾ ಗೆಲ್ಸರೋ ಕಾರಣಕ್ಕೆ ನಮ್ಮದೆಲ್ಲ ಕಾಂಟ್ರಿಬ್ಯೂಷನ್ ಇಲ್ವಾ ಅಲ್ವಾ ಒಂದು ಸಣ್ಣ ಕೃತಜ್ಞತೆ ಹೇಳಿದ್ದೀರಾ ನೀವು ಒಂದು ಸಣ್ಣ ವಿಚಾರಕ್ಕೆ ನಮಗೆ ನಮ್ಮ ಪರವಾಗಿ ನೀವು ಎಲ್ಲರೂ ಮಾತಾಡಿದ್ದೀರಾ ಬೇಡ ನಮ್ಮ ಪರವಾಗಿ ಮಾತಾಡಬೇಡ್ರಿ ನಮ್ಮ ಪಾಡೋ ನಮ್ಮ ಪ ಪಕ್ಷದ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ ಅಥ್ವಾ ಚೆನ್ನಾಗಿ ಕೆಲಸ ಹೋಗ್ತೀವಿ ದಯವಿಟ್ಟು ನಮ್ಮ ಮೇಲೆ ಏನಾದರೂ ಅಸಹನೆ ಇದ್ದರೆ ದಯವಿಟ್ಟು ನನ್ನ ಹತ್ರ ಮಾತಾಡಿ ಅದಕ್ಕೆ ಉತ್ತರ ಕೊಟ್ಕೋತೀನಿ ಅಲ್ಲ ಪಕ್ಷನ ಎಲ್ಲ ಒಟ್ಟಾಗಿ ಸರಿ ಪಕ್ಷನ ಕಟ್ಟೋಣ ಕಾಂಗ್ರೆಸ್ನ ಬಲಿಷ್ಠವಾಗಿ ಕಟ್ಟೋಣ ಮುಂದೆ ಮುಂದೆ ಬರುವಂಥ ಎಲೆಕ್ಷನ್ಗಳೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅದಕ್ಕೆ ನಾನು ರೆಡಿ ಇದ್ದೀನಿ ಫರ್ಗೆಟ್ ಆ್ಯಂಡ್ ಫರ್ಗೆ ವಿಚಾರನ ತತ್ವದಲ್ಲಿ ನಾನು ನಡ್ಕೊಳೋಂಥವನು ಮರಿತೀನಿ ಮತ್ತು ಕ್ಷಮಿಸ್ತೀನಿ ಅಂಥ ಗುಣ ಇರೋಂಥವ್ನವನು ಇಂಥವ್ರ ಜೊತೆಲ್ಲ ನಾವು ಬೆಳೆದು ಬೆಳೆದ್ಬಿಡೋವಂಥದ್ದು ನಮಗೆ ಇಂಥ ಪಾಠಗಳೇನು ನಿಮ್ಮಿಂದ ಕಲಿಬೇಕಾಗಿಲ್ಲ ನೀವು ನನಗೇನು ಹೇಳೋಕ್ಕೆ ಹೋಗ್ಬೇಡ್ರಿ ನನಗೆ ಗೊತ್ತು ಯಾವ ಥರ ನಿರ್ವಹಣೆ ಮಾಡಬೇಕು ತುಂಬ ಸೀನಿಯರ್ ಇದ್ದೀನಿ ಮಾಡ್ಕೊಂಡು ಹೋಗ್ತೀನಿ ಕಷ್ಟನೂ ಇಷ್ಟನೂ ಆದರೆ ನಾವು ಕೆ ಎಚ್ ಮುನಿಯಪ್ಪನವ್ರ ಅಭಿಮಾನಿಗಳೇ ಅರ್ಥ ಆಯ್ತಾ ರಮೇಶ್ ಕುಮಾರ್ ಅಭಿಮಾನ ಅಭಿಮಾನಿಗಳೇ ಆಗಿದ್ದೀವಿ ನಾವೆಲ್ಲನೂ ನೀವು ಅದೆಲ್ಲ ಒಡಕು ಮೂಡಿಸ್ರಿ ನೀವು ರಮೇಶ್ ಕುಮಾರ್ಗೂ ನಮಗೆ ಏನೋ ಯಾವುದೋ ಒಂದು ವಿಚಾರ ತಂದಿಕ್ಕಿದ್ರಿ ನೀವು ಅಲ್ವಾ ಇಂಥದ್ದೆಲ್ಲ ನಡ್ಕೊಂಡು ಬಂದಿದೆ ಆಯ್ತಾ ಎಲ್ಲರು ನಾವು ನಾನು ನಂಜೇಗೌಡ್ರು ಸರಿಯಾಗಿ ಚೆನ್ನಾಗಿರಬಾರ್ದು ರೀ ನಿಮಗೆ ನಾನು ನಂಜೇಗೌಡ್ರು ಚೆನ್ನಾಗಿರಬಾರ್ದು ನಿಮಗೆ ನಂಗೆ ಗೊತ್ತು ನೀವೇನು ಇದ್ದೀರಾ ಅಂತ ಹೇಳ್ಬಿಟ್ಟು ಈ ಮಸಲತ್ತುಗಳು ಬಿಟ್ಬಿಡ್ರಿ ಎಲ್ಲನೂ ನಾಯಕತ್ವ ಗುಂಡುಗಳು ರೂಢಿಸ್ಕೊಳ್ಳಿ ನೀವೆಲ್ಲ ಎಲ್ಲ ಸುರೋಗ್ತದೆ ನಮಸ್ಕಾರ ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ ಕೆ ಎಚ್ ಮುನಿಯಪ್ಪನವರ ಕುಮ್ಮಕ್ಕಿದೆ ಅಂತ ಹೇಳ್ತಾರೆ ಇದು ಮೃತ ಸುಳ್ಳು ಆರೋಪ ಇದು ಯಾಕಂತಂದರೆ ಕೆ ಎಚ್ ಮುನಿಯಪ್ಪನವ್ರ ಸ್ಥಳದಲ್ಲೇ ಇರಲಿಲ್ಲ ಇವು ಹೇಗೆ ನೀವು ಮತ್ತೆ ನೀವು ಅಮಾಯಕರು ನೀವು ಬಳಸ್ಕೊಳ್ತಾರಂಥದ್ದು ಆಯಿತಾ ನಿಮ್ಮ ಸ್ವಾರ್ಥಕ್ಕೆ ಮತ್ತು ನಿಮ್ಮ ರಾಜಕೀಯ ಲಾಭಗಳಿಗೆ ಮತ್ತೆ ಆ ಹುಡುಗನೆಲ್ಲ ಮತ್ತೆ ಬಳಸ್ಕೊಂಡು ಪಾಪ ಅವರು ಮತ್ತೆ ಎಲ್ಲ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಹೋಗ ಓಡಾಡೋದಕ್ಕೆ ನೀವೆಲ್ಲ ಅವ್ರು ತೊಂದರೆ ಕೊಡ್ತಾಯಿದ್ರು ಬಿಟ್ಟರೆ ಬೇರೆ ಏನಿಲ್ಲ ಒಂದು ಆಮೇಲೆ ಇನ್ನೊಂದೇನಂತಂದರೆ ಪೋಲೀಸ್ ಸ್ಟೇಷನ್ಗೆ ನೀವು ದೂರು ಕೊಡಬಾರ್ದಾಗಿತ್ತು ಅನ್ನೋ ಮಾತನ್ನ ಹೇಳಿದಿರಿ ನೀವು ಮತ್ತು ವಿಷಾದವನ್ನೇ ವ್ಯಕ್ತಪಡಿಸಿದ್ದೀರ ನಾನು ಸ್ವಾಗತ ಮಾಡ್ತೀನಿ ಹಾಗೆಯೇ ಪೊಲೀಸ್ ಸ್ಟೇಷನ್ ದೂರು ಕೊಡಬಾರ್ದು ಅಂತ ತಾವು ಹೇಳಿದಿರಿ ಆದರೆ ಪೊಲೀಸ್ ಸ್ಟೇಷನ್ಗೆ ಯಾಕೆ ದೂರು ಕೊಡಬಾರ್ದು ನಾವು ಇದು ಒಂದಲ್ಲ ಎರಡನೇ ಪ್ರಕರಣ ಅಲ್ಲ ಇದು ಇದು ಐದನೇದು ಆರನೇದೋ ಪ್ರಕರಣ ಇದು ನಾವು ಪ್ರತಿ ಸಲ ನಾವು ನಮ್ಮ ನೋವನ್ನು ನುಂಗ್ಕೊಂಡು ಅಪಮಾನನ ಅಪಮಾನವನ್ನು ನುಂಗಿಕೊಂಡು ನಾವು ಕೊಡಬಾರ್ದು ಇದು ಅಂತ ಕಲಹ ಇದೆ ಇದು ನಮ್ಮ ಕುಟುಂಬ ಕಲಹ ಅನ್ನೋ ರೀತಿಯಲ್ಲಿ ನಾವೆಲ್ಲ ಇದ್ವಿ ನೀವು ಹೋದ ಸಲ ನಮ್ಮ ಕಾರ್ಯಾಧ್ಯಕ್ಷರಂಥ ಊರುಬಾಗಲು ಶ್ರೀನಿವಾಸ್ ಮೇಲೆ ಅವ್ರ ಮೇಲೆ ಹಲ್ಲೆ ನಡೆದಾಗ ನಾವು ಆಗಲೂ ಸಹ ನಾವು ಎಲೆಕ್ಷನ್ಸ್ ಚುನಾವಣೆಗಳ ಹತ್ರ ಇದ್ವು ಅನ್ನೋ ಕಾರಣಕ್ಕೆ ನಾವು ದೂರನೂ ಕೊಡಲಿಲ್ಲ ಮತ್ತು ಪದೇ ಪದೇ ಹೀಗೆ ಆಗ್ತಾಯಿದ್ರೆ ನಮಗೆ ಸಾಕಷ್ಟು ಒತ್ತಡಗಳಿರ್ತದೆ ನಾನು ಒತ್ತಡಗಳಿದ್ದೀನಿ ಅಂತೇಳ್ಬಿಟ್ಟು ಮಾನ್ಯ ಶಾಸಕರಂತ ನಂಜೇಗೌಡ ಹತ್ರ ಹೇಳಿದ್ದೀನಿ ಮತ್ತು ಅವ್ರು ಕೇಳ್ತಾರೆ ನನಗೆ ಯಾಕೆ ನೀವು ದೂರು ಕೊಡ್ತೀರ ಹೇಳ್ಬಿಟ್ಟು ನಮ್ಮ ಶಾಸಕರಂತ ನಂಜೇಗೌಡರು ಕೇಳ್ತಾರೆ ಹಾಗೆ ನಮ್ಮ ಉಸ್ತುವಾರಿಗಳಾದಂಥ ನಾರಾಯಣ ಅವರು ಕೇಳ್ತಾರೆ ನಾನು ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ ಸ್ಪಷ್ಟವಾಗಿ ಹೇಳ್ತೀನಿ ನನಗೆ ನಮ್ಮ ಸಮುದಾಯದ ಕಡೆಯಿಂದಂಗೆ ಒತ್ತಡ ಇದೆ ನನಗೆ ನಮ್ಮ ಸ್ನೇಹಿತರ ಕಡೆಯಿಂದ ಒತ್ತಡ ಇದೆ ಆಯಿತು ನಾನು ವಿವಿಧ ಕ್ಷೇತ್ರಗಳ ತರಿಸ್ಕೊಂಡಿರೋಂಥ ನಮ್ಮ ಸಹಚರರ ಒತ್ತಡ ಇದೆ ಅನ್ನೋ ಮಾತಾಡಿರೋಂಥದ್ದು ನೀವು ಅದನ್ನು ತಿರುವಿ ನಾವು ಕೆ ಚಿಮ್ಮ ಮುನಿಯಪ್ಪನವ್ರ ಕಡೆಯಿಂದ ಒತ್ತಡ ಇದೆ ಅನ್ನೋ ಮಾತು ಹೇಳಿದಿರ ಅನ್ನೋ ಅರ್ಥ ಬರೋ ರೀತಿಯಲ್ಲಿ ನೀವು ಮೀಡಿಯಾಗೆ ಹೇಳ್ತೀರ ಅಂತಂದರೆ ನೀವು ಎಂದ ಹೇಗೆ ತಿರುಚ್ತಿರೋ ವಿಚ ವಿಚಾರಗಳನ್ನ ತಿಳ್ಬಿಟ್ಟು ಇದರಲ್ಲಿ ಮನದಟ್ಟಾಗ್ತದೆ ಜನ ಬಾರಿ ಬುದ್ಧಿವಂತರು ಇರ್ತಾರೆ ಮತ್ತು ಇದೆಲ್ಲ ನೀವು ಈ ಅತಿ ಬುದ್ಧಿವಂತಕನ ದಯವಿಟ್ಟು ಅದನ್ನ ಬಳಸೋಕೆ ಹೋಗ್ಬೇಡಿ ನೀವು ಹಾಗೆಯೇ ನೀವು ಮನೆ ಭಾಷಣ ಮಾಡ್ತೀರಿ ನೀವು ನೀವು ಭಾಷಣ ಮಾಡಿದ್ದೆಲ್ಲ ನಾನೇ ಟಾರ್ಗೆಟ್ ಮಾಡೋದು ನೀವು ನಜೀರ್ ಅಹಮದ್ ಸಾಹೇಬರು ಹೇಳ್ತಾರೆ ನಂಜೇಗೌಡರು ಹೇಳ್ತಾರೆ ನೀವು ಹೇಳಿದ್ರ ನನ್ನ ಹೆಸರು ಯಾವತ್ತಾದ್ರು ಜಿಲ್ಲಾಧ್ಯಕ್ಷ ನನ್ನ ಹೆಸರು ಏನ್ರಿ ತೊಂದರೆ ನಿಮಗೆ ಜಿಲ್ಲಾಧ್ಯಕ್ಷ ಅಂತ ಸುಮ್ಮನೆ ಆಗ್ತದೆ ಅದು ಹೇಳಿದ್ರು ಹೇಳಿರು ಇಲ್ಲಾಂದ್ರೆ ಇಲ್ಲ ನಿಮಗೂ ಹೇಳ್ತೀನಿ ಆಯ್ತಾ ಎಷ್ಟು ಕಾರ್ಯಕ್ರಮಗಳ್ನ ನೀವು ಅಟೆಂಡ್ ಮಾಡಿದಿರಿ ನೀವು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನೀವು ಎಷ್ಟು ಕಾರ್ಯಕ್ರಮಗಳ್ನ ಅಟೆಂಡ್ ಮಾಡಿದಿರಿ ಜೊತೆಗೆ ರಾಹುಲ್ ಗಾಂಧಿಯವ್ರ ಮೇಲೆ ಹಲ್ಲೆ ನಡೆದಾಗ ಮತ್ತು ಅವ್ರ ಮೇಲೆ ವಿರುದ್ಧ ವಿರೋಧವಾದಂಥ ಚಟುವಟಿಕೆಗಳು ನಡೆದಾಗ ಕೆ ಪಿ ಸಿ ಸಿಯಿಂದ ನಮ್ಗೆ ಆದೇಶ ಬರ್ತದೆ ಇಲ್ಲೊಂದು ಪ್ರತಿಭಟನೆ ಹೇಳ್ಬಿಟ್ಟು ನೀವು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರ ನೀವು ಅಂಥದ್ದೆಲ್ಲ ಭಾಗವಹಿಸೋದಿಲ್ಲ ಹಾಗೆಯೇ ನೀವು ಫೋನ್ ಮಾಡಿದ್ರೆ ಮತ್ತೊಬ್ಬ ಜಿಲ್ಲಾಧ್ಯಕ್ಷ ಫೋನ್ ಮಾಡಿದ್ದಾರೆ ನೀವು ಬ್ಯುಸಿ ಇರ್ತೀರಿ ರಿಂಗ್ ಆಗ್ತದೆ ಒಂದೊಂದು ಸಲ ತಗೊಳಲ್ಲ ನೀವು ಮತ್ತೆ ವಾಪಸ್ ಫೋನ್ ಮಾಡೋಂಥ ಸೌಜನ್ಯ ತೋರಿಸಿದ್ದಾರೆ ನೀವು ಮೊನ್ನೆ ಕಾರ್ಯಕ್ರಮದಲ್ಲಿ ನಾನು ತಮಗೆ ಫೋನ್ ಮಾಡಿದ್ದೀನಿ ಎರಡು ಸಲ ಫೋನ್ ಒಂದು ಸಲ ಸ್ವಿಚ್ ಆಫ್ ಬರ್ತದೆ ಇನ್ನೊಂದು ಸಲ ಫೋನ್ ಮಾಡ್ತೀನಿ ಫೋನ್ ತೆಗೆಯೋದಿಲ್ಲ ಮತ್ತೆ ವಾಪಸ್ಸು ಫೋನ್ ಮಾಡಬೇಕು ಅನ್ನೋ ಸೌಜನ್ಯ ಇಲ್ಲ ತಮಗೆ ಇಂಥದೆಲ್ಲ ಇಟ್ಕೊಂಡು ಸುಮ್ಮನೆ ಯಾಕೆ ಮೊಸರಲ್ಲಿ ಕಲ್ಲು ಹುಡ್ಕ ನ್ಯಾಯ ಮಾಡೋಕ್ಕೆ ಹೋಗ್ಬೇಡ್ರಿ ಸತೀಶ್ ಜಾರಕಹಳ್ಳಿ ಅವರು ನಾನು ದೊಡ್ಡ ಅಭಿಮಾನಿ ಒಬ್ಬ ಪ್ರಗತಿಪರ ನಾಯಕ ಅವರು ಆಯಿತಾ ಅಂಥ ನಾಯಕರ ಬಗ್ಗೆ ನನಗೆ ವಿಶೇಷವಾದಂಥ ಅಭಿಮಾನ ಇದೆ ಆಮೇಲೆ ನನ್ನ ರಾಜಕೀಯ ಹಿನ್ನೆಲೆ ತಮಗೆಲ್ಲ ಗೊತ್ತಿಲ್ಲ ಆಮೇಲೆ ನಿಮಗಿಂತ ಸೀನಿಯರ್ ಇದ್ದೀನಿ ನಾನು ನಾನು ಬಂಗಾರಪ್ಪನವ್ರ ಶಿಷ್ಯ ನಾನು ದೊಡ್ಡ ಸಮಾಜವಾದಿ ಮಾಜಿ ಮುಖ್ಯಮಂತ್ರಿಗಳಿದ್ದಾರಲ್ಲ ಬಂಗಾರಪ್ಪನವರು ಅವರ ಪರಮ ಶಿಷ್ಯ ನಾನು ನೀವು ಅಕ್ಸ್ಮಾತ್ ಪರಸ್ಪರ ಸಮಾಲೋಚನೆ ಮಾಡ್ಕೊಳ್ಳೋಣ ನಾವು ಅಲ್ವಾ ಏನು ನಂದೇನಿದೆ ತಪ್ಪು ನೀವು ಹೇಳಿ ನಿಮ್ದೇನಿದೆ ತಪ್ಪು ನಾನು ಹೇಳ್ತೀನಿ ಈ ಥರ ಪಕ್ಷನ ಕಟ್ಕೊಡೋ ಕೆಲಸ ಮಾಡಬೇಕು ಹೊರತು ಪಾಪ ಅಮಾಯಕರನ್ನ ಇಲ್ಲಿ ನಾವು ಬಲಿಪಶುಗಳನ್ನಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನಿಲ್ ಕುಮಾರ್ ಅವರೇ ದಯವಿಟ್ಟು ಹಾಗೆಯೇ ಕಾಮನ್ ಸೆನ್ಸ್ ಅದು ಅದು ಯಾರು ಕೊಡಿಸಿದ್ದಾರೋ ಕೆ ಎಚ್ ಮನಿಯಪ್ಪನವ್ರ ಮೇಲೆ ಏನು ಕಂಪ್ಲೇಂಟ್ ಕೊಡ್ಸಿದ್ದಾರೋ ಆ ಹುಡುಗರ ಕೈಯಲ್ಲಿ ಅಮಾಯಕ ಹುಡುಗರ ಕಾಯಿಲಿ ಕೊಡಿಸಿರಂಥದ್ದು ಅದ ಕೊಟ್ಟಿರೋಂಥದ್ದಲ್ಲ ಆಯಿತಾ ಅವ್ರಿಗೇನು ಗೊತ್ತಿರ್ತದೆ ಕೆ ಎಚ್ ಪುಣ್ಯಪ್ಪನವರು ಮಂತ್ರಿಗಳಿದ್ದಾರೆ ಆಹಾರ ಮಂತ್ರಿಗಳಿದ್ದಾರೆ ಆರು ಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಡಬೇಕಂತಂದರೆ ನಮ್ಮ ಸ್ಪೀಕರ್ ಅವರ ಇದು ಬೇಕು ಅವ್ರಿಗೆ ಪರ್ಮಿಷನ್ ಬೇಕು ಅನ್ನೋ ಆ ಹುಡುಗರಿಗೆ ಏನು ಗೊತ್ತಿರ್ತದೆ ಆಯ್ತು ಇವ್ರು ಯಾರು ಹೇಳ್ಕೊಟ್ಟಿರ್ತಾರೆ ಅಷ್ಟೇ ಭಾವಗಳು ಹೌದು ಪೊಲೀಸ್ ಮೇಲೆ ಪ್ರಚಾರ ಇದು ಪ್ರಭಾವ ಆಗ್ತಾರೆ ನಾನು ಪೊಲೀಸ್ ಕಂಪ್ಲೇಂಟ್ ಅಷ್ಟೊತ್ತಿಗೆ ಅದು ಅಲ್ಲಿ ಹೋಗಿರ್ತಾರೆ ನಮ್ಮ ಪೊಲೀಸು ಸಹ ಅಲ್ಲಿ ವೈಫಲ್ಯ ಅಲ್ಲಿ ಯಾಕಂತಂದ್ರೆ ನಮ್ಮ ಜಿಲ್ಲಾಧ್ಯಕ್ಷನಾಗಿ ಆಯ್ತು ಅದೆಲ್ಲ ಅಬ್ಸರ್ವೇಷನ್ ಇರಬೇಕು ಅವ್ರಿಗೆ ಪೊಲೀಸ್ಗೆ ಇರ್ತಾರೆ ಪೊಲೀಸ್ ಅಲ್ಲೆಲ್ಲ ಇರ್ತಾರಲ್ಲ ಎಲ್ಲಿ ಏನು ನಡೀತಾ ಇದೆ ಹೇಳ್ಬಿಟ್ಟು ಅವರು ಚಾಕಚಕತೆಯಿಂದ ಹತ್ತು ಕಡೆ ಕಣ್ಣಿರ್ಬೇಕು ಅವ್ರಿಗೆ ಬಿಟ್ಬಿಟ್ಟು ಒಬ್ಬ ಜಿಲ್ಲಾಧ್ಯಕ್ಷರ ಮೇಲೆ ಹಲ್ಲೆ ಮಾಡ್ತಿರ್ಬೇಕಾದ್ರೆ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಮೇಲೆ ಹಲ್ಲೆ ಮಾಡ್ತಿರ್ಬೇಕಾದ್ರೆ ತೊಗೊಂಡೋಗ್ಬಿಟ್ಟು ನೀವು ಸಾಡೆ ಸತ್ತರ ಜನಾನ ಇಟ್ಕೊಂಡು ನೀವು ರಕ್ಷಣೆ ಓದ್ಸೋಕೆ ನಿಮ್ಮ ಕೈಯಲ್ಲಿ ನಾನು ಹೊರಗಡೆ ನಾನು ಮತ್ತೆ ಒಳಗಡೆ ಬರ್ಬೇಕಂತಿರೋ ನಮ್ಮ ಮೇಲೆ ಬಲವಂತವಾಗಿ ಅಡ್ಡ ಬರ್ತಿರಲ್ಲ ನೀವು ಆ ಪೊಲೀಸ್ ಅಧಿಕಾರಿ ಹೆಸ್ರು ಗೊತ್ತಿಲ್ಲ ನನಗೆ ಯಾರಂತೂ ಕೂಡ ಗೊತ್ತಿಲ್ಲ ಇದೆಲ್ಲ ಏನಾಗ್ತದೆ ಅಂತಂದರೆ ಸರ್ಕಾರಕ್ಕೆ ನೀವು ಮಸಿ ಏರ್ಚುವಂಥ ಕಾರ್ಯಕ್ರಮ ಮಸಿ ಬಳಿಯುವಂಥ ಅಂತ ಕೆಲಸಗಳು ಮಾಡ್ತೀರಿ ಮತ್ತು ಸರ್ಕಾರದ ಮೇಲೆ ಜನಗಳಿಗೆ ನಂಬಿಕೆ ಹೋಗೋ ಥರ ಮಾಡ್ತೀರಿ ನಾವೇ ಸರ್ಕಾರದ ಭಾಗ ಆಗಿರ್ತೇವಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ನಮಗೂ ಸಹ ಬೇಸರ ಬೇಸರ ಆಗೋ ರೀತಿಯಲ್ಲಿ ನಡ್ಕೊಂತೀರಿ ನೀವು ಇಲ್ಲ ಅದ್ರ ಬಗ್ಗೆ ಏನು ಲೀಸ್ಟ್ ಬಾದರಡು ಅರ್ಥ ಆಯ್ತಾ ಯಾಕೆ ಅಂತಂದರೆ ಅದನ್ನು ಸುಳ್ಳು ಕಂಪ್ಲೇಂಟ್ ಸುಳ್ಳುದೂರು ಅಷ್ಟೇ ಅದು ಅವ್ರು ಕೊಟ್ಟಿರೋಂಥದ್ದು ಕೆ ಎಚ್ ಮಿನ್ಯಪ್ನವ್ರ ಬಗ್ಗೆ ಕೊಟ್ಟರೆ ದೂರಿದೆಯಲ್ಲ ಅದು ಸುಳ್ಳು ಕಂಪ್ಲೇಂಟು ಆಯಿತಾ ನಮ್ಮದು ಒರಿಜಿನಲ್ ಕಂಪ್ಲೇಂಟು ಯಾಕಂತಂದರೆ ಇಡೀ ಜನತೆ ನೋಡಿ ಕರ್ನಾಟಕದ ಜನತೆ ನೋಡಿಬಿಟ್ಟಿದ್ದಾರೆ ಅಲ್ಲಿ ಏನೇನು ನಡೀತು ಅಂತೇಳ್ಬಿಟ್ಟು ಏನಾಗ್ತಾ ಇದೆ ಅಂತಂದರೆ ಅವ್ರು ಅಂದ್ಕೊಂಡಿರ್ಬೋದು ಯಾರೋ ಒಂದು ಸಣ್ಣ ವರ್ಗಕ್ಕೆ ಸೇ ಈ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಹೇಳ್ಬಿಟ್ಟು ನನ್ನ ಪರವಾಗಿ ಇಡೀ ಅಹಿಂದ ವರ್ಗಗಳು ನನ್ನ ಪರ ಇದೆ ಅಹಿಂದ ವರ್ಗಗಳು ಅಹಿಂದ ವರ್ಗಗಳನ್ನ ಹುಟ್ಟಾಕಿರೋದ್ರಲ್ಲಿ ನಮ್ಮ ಪ್ರಮುಖ ಪಾತ್ರ ಇರುವಂಥದ್ದು ಅಹಿಂದ ಸಂಘಟನೆನ ಕಟ್ಟಕ್ಕೆ ಕಟ್ಟೋದಕ್ಕೆ ಪ್ರಮುಖ ಪಾತ್ರ ನನ್ನದು ಇದು ಅನಿಲ್ ಕುಮಾರ್ ಅವರು ತಿಳ್ಕೋಬೇಕು ನನ್ನ ಟಚ್ ಮಾಡಿದ್ರೆ ನಾನು ಅಷ್ಟಕ್ಕೆ ಆಯಿತು ಇನ್ನೂ ಏನಾದ್ರು ಆಗಿದ್ರೆ ಇಡೀ ಆಯಿತಾ ರಾಜ್ಯದ ಜನತೆ ರಾಜ್ಯದ ವಿವಿಧ ಸಣ್ಣ ಸಣ್ಣ ಸಮಾಜಗಳೆಲ್ಲ ನಿಮ್ಮೇಲೆ ಇರುಗ್ತದೆ ಇದಾಗ್ತದೆ ನೋಡಿ ಈಗ ಏನಾಗ್ತಾಯಿದೆ ಗೊತ್ತಾ ನನಗೆ ಯಾರು ಹೇಳಲ್ಲ ಏನೂ ಇಲ್ಲ ಶ್ರೀನಿವಾಸಪುರದಲ್ಲಿ يلا جلال